ಆದ್ರೂ ಈ ಜಗತ್ತದಾಗ ಮುದುಕಾಗಿ ಹುಟ್ಟಬಾರ್ದು. ಏ ಮುದುಕ ಮುದೋಡಿ ಕುಂತು ಕುಳಿಗೇಡಿ ಅಂತ ಹೇಳಿ ನಮಗೊಂದು ಸೌಣ ಹಳ್ಳಿಯಾಗ ರೇಗಿಸೋದ ರೇಗಿಸೋದ ಮಾಡಕತ್ತಾರ. ಅದ ನಮಗ ರೇಗಿಸೋದ್ರಿಂದ ಅವ್ರಿಗೇನ್ರ ಹೊಟ್ಟೆ ತುಂಬುತ್ತಿದ್ರ ರೇಗಿಸ್ಲಿ, ಅದ್ರಾಗೇನು ಬ್ಯಾಡ ಅದ ಬ್ಯಾಡ್ರಿ. ಹುಡುಗರ್ಯಾ ನಮಗ ರೇಗ್ಸಾಕ್ ಹೋಗ್ಬ್ಯಾಡ್ರಿ. ಶರೀರಕ್ಕಾಗ್ಯದ ವಯಸ್ಸ, ಮನಸ್ಸಿಗಾಗಿಲ್ಲ ಅಂದ್ರು ಹಿಂಗ ಬರ್ತಾವು ಹುಡುಗರು ರೇಗಿಸೊಕ್ಕವು. ಆದ್ರೂ ಪ್ರಪಂಚ ಅದ ನೋಡಪ್ಪ, ಯೌವನ ಅನ್ನೋದು ಒಂದು ದೊಡ್ಡ ಮಾತು ಅದು. ಆ ಯೌವನ ಅನ್ನೋದು ಎಂದು ನಮ್ಮ ಕೈಯಿಂದ ಮೀರಿ ಹೋಗಿ ಬಿಟ್ಟದ. ಅವತ್ತಿಂದ ನಮಗ್ ಏನೋ ಒಂದ್ ನಮೂನಿ ಡಿಗ್ನಿಟಿ ಡೌನ್ ಆಗ್ಯದತ್ತ ನಾವು ತಿಳ್ಕೊಂಡೇವಿ. ಆದ್ರ ನಮ್ಮ ಡಿಗ್ನಿಟಿ ಡೌನ್ ಆಗಿಲ್ರಿ, ಇನ್ನೂ ಡಿಗ್ನಿಟಿ ಹೇಳುದ್ರಾಗ ಎಬ್ಬಿಸ್ಬೇಕು ಅಂದ್ರ ಒಂದು ಟಿಪ್ಪರ ಸಿಗೋದು. ಆ ಟಿಪ್ಪರ್ ಎಲ್ಲಿ ಕೂತೋದು, ಏನ್ ಮಾಡ್ಯೋದು ಅನ್ನೋದ ಗೊತ್ತಾಗೋದು. ಟಿಪ್ಪರ್ ಬತ್ತು ಅಂದ್ರ ಟಿಪ್ಪರ್ ತಗೊಂಡು ರೋಡ್ ಮ್ಯಾಗ ಹೊಂಟ್ರೆ ಹಂಗ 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 ಪವರ್ ಬ್ಯಾಟ್ರಿ ಕೊಟ್ಟಂಗ ಆಗ್ಬೇಕ್ರಿ. ಏನ ತಿಳ್ಕೊಂಡ್ರಿ? ಆದ್ರ ಮೋಳಿಗೇರಿ ಮಕ್ಕಳು ಈ ಮುದುಕ್ ಬಂದು ನೋಡುವತ್ತ ಹುಡುಗಟಾಡ್ತಾರ. ಈ ಮುದುಕನ ಪವರ್ ಏನ್ ಅನ್ನೋದು ಇಲ್ಲೆಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತದ. ಅದಕ್ಕ ತಿಳ್ಕೊಂಡು ನಾವು ರಸ್ತಾದಾಗ ಯಾವರ ಒಂದೆರಡು ಟಿಪ್ಪರ್ ಸಿಗ್ತಾವ ನಾವು ತಾಟಾಡ್ತೀವಿ. ಅಶೋಕ್ ಲೌಲ್ಯಾಂಡೇ ಸಿಗ್ತಾವ. ನಾವು ನೀವೊಂದು ಜೋಡಿ ಆಗ್ಯಾವ ಮಾರಾಯ, ವಯಸ್ಸಾಗಿಂದ ಎಷ್ಟು ಚಂದ ಇದ್ರು ಈ ಕೆಮ್ಮುದು ಕ್ಯಾಕರ್ಸುದು ನೋಡಿ ಸಾಕಾಗ್ಬಿಟ್ಟತ್ ನನಗ. ಇಲ್ಲೇ ಕುಂದ್ರು ನನ್ನ ಅದ.
ಅಕ್ಕ, ಅಲ್ಲಿ ಊರ ಮಂಗ್ಯನಾಟ ಆಡ್ಸೋರ್ ಬಂದಾರ, ನೋಡಕ್ ಹೋಗೊಂಬಾ ಅಕ್ಕ.
ತಂಗಿ, ಮಂಗ್ಯಾನ್ ನೋಡಕ್ ಹೋಗಿ ನಾವೇ ಮಂಗ್ಯಾನಾದ್ರೆ?
ಯಾಕಕ್ಕ?
ದಾರ್ಯಾಗ ಒಬ್ಬ ಮುದ್ಕ ಕೂತಿರ್ತಾನ, ಹುಚ್ಚಾಡ್ದಂಗ ಆಡ್ತಾನ.
ಯಾಕಕ್ಕ?
ಯಾಕ ಗೊತ್ತಿಲ್ಲ, ಬಾ ಬೇರೆ ದಾರ್ಯಾಗ ಹೋಗೋಣ.
ಬ್ಯಾರೆ ದಾರಿ ಇಲ್ಲಕ್ಕ ಇಲ್ಲಿ.
ಹೌದಾ? ಮೊನ್ನಿ ಎಂತ ಚಂದ ಗಂಡ ಹೆಂಡತಿ ಸಂಸಾರ ಮಾಡ್ತಿದ್ರು. ಹೆಂಡತಿಗೊಂದ್ ಹೇಳಣ, ಗಂಡಂಗೊಂದ್ ಹೇಳಣ ಹೇಳ್ಬಿಟ್ರು ಅವ್ರಿಬ್ರದ್ದು ಸಂಸಾರ ಹಾಳ್ ಮಾಡೋಣ. ಇನ್ ನಾವ್ ಸಿಕ್ಕದ್ರ ಇನ್ನು ನಮ್ದು ಹಾಳ್ ಮಾಡ್ತಾನ.
ಯಾಕಕ್ಕ?
ಅವನ ಹಂಗೆ ಹುಷ್ ನನ್ ಮಗ. ಬಾ ಹೋಗೋಣ.
ರೀ ಯಜಮಾನರ,
ಯಾಕ
ಎಂತಂತವ್ರಿಗೆ ಹೆಣ್ ಹುಡುಕೊಟ್ರಿ, ನಮ್ಗೊಂದಿಟ್ಟು ಹೆಣ್ ಹುಡುಕೊಡ್ರಿ.
ಮಗನೇ ನಿನಗ ಹೆಣ್ಣು ಹುಡುಕ್ಯಾಡಕ ನೀ ಇದ್ದಲ್ಲೇ ಬರ್ಬೇಕನು?
ಹಾ, ಮತ್ ಬರ್ಬೇಕ್ರಿ.
ಕೇಳಕ್ ಬರ್ಬೇಕಿಲ್ಲ ಮಗನ? ಹೆಂಡ್ತಿ ನಿನಗೆ ಬೇಕಾ ನನಗೆ ಬೇಕಾ?
ನನಗ್ರಿ.
ಬಾಯಲ್ಲಿ ನಿಮ್ಮ ಅವ್ಗ ಎಷ್ಟನೇ ಮಗಪ್ಪ ನೀ?
ನಾ ಮೂರನೇ ಮಗ.
ಮೂರನೇ ಮಗನ? ಅಲ್ಲೇ ತಪ್ಪೇ ನೋಡಿ.
ಯಾಕ
ಯಾಕಂದ್ರ ಮೂರನೇ ಮಕ್ಕಳಿಗೆ ತ್ರಾಸು ಬಾಳ ಇರ್ತದ. ಅದಕ್ಕ ತಿಳ್ಕೊಂಡು ಎಲ್ಲದ ಇದ ಇರಾಕ ಇಟಕ್ಕಂತಿ ಹುಡುಗ್ಬೇಕಾ ನಿನಗೆ?
ಬೇಕ್ ಮತ್.
ಬೇಕಾ? ಅಲ್ಲದೆ ಜಗತ್ತಕ್ಕ ಬಾರಾಗಿ ಇಟ್ಟುದು ಬೆಳೆದು ನಿತ್ಯವು ನನಗ ಸಿಕ್ಕಿಲ್ಲ. ಇನ್ನು ನಿನಗೆ ಯಾವಾಗ ಸಿಗ್ಬೇಕದ ಅವು?
ಇನ್ನ ನಿಮ್ಗ್ ನಗ್ನ ಆಗಿಲ್ರಿ?
ಯಾವ ಹೇಳ್ತಾನೆ ಕೆಸಬಾರಿಸಿ ಮಗ
ಮೊನ್ನೆ ಅಲ್ಲೊಬ್ಬ ಹೇಳಕತ್ತಿದ್ದಾರೆ, ಆ ಮುದುಕಗ ಲಗ್ನ ಆಗೈತಿ, ಅಲ್ಲಿ ಕಟ್ಟಿ ಮ್ಯಾಗ ಕುಂದಿರ್ತಾನ, ಆ ಮುದುಕಗ ಲಗ್ನ ಆಗೈತಿ ಅನ್ನಕತ್ತಿದ್ರು.
ಏನತ್ತ? ಏ ಕೆಸಬಾರಿಸಿಗಂಡ ಇದಕ್ಕ ಅನ್ನಬಾರ್ದು. ಇನ್ನ ನಮ್ಮ ಮನಸ್ಸಿಗೆ ತಕ್ಕಂತ ಹೆಣ್ಣ ಸಿಕ್ಕಿಲ್ಲ
ಎಂತ ಕ್ರಿಯೆ ಬೇಕು ನಿನಗ?
ನನಗ. ಮೇಲೆ ಆರಿಸಿಕೊಳ್ಳಾಕ ಆರ್ತಿ ಅಂತ ಬೇಕು. ಜೀವನದಾಗ ಸಂಗಾತಿಯಾಗಿ ಕೈ ಹಿಡಿದು ಕರ್ಕೊಂಡ್ ಹೋಗಾಕ ಭಾರತಿ ಹಂಗ ಬೇಕು.
ಹಾ
ನಕ್ಕ ನಟನೆ ಮಾಡಾಕ ಕಲ್ಪನಂಗ ಬೇಕು.
ಹಾ
ಬಿಂಕಲಿದ್ದ ರಸ್ತಾದಾಗ ಹೊಂಟ್ರ ನಾನು ಗಂಡಸರ ಹಾದಿ ಬಿಡಾಕ ನಮ್ಮ ಮಂಜುಳಾ ಅಂತಾಕಿ ಬೇಕು. ಅಂತವ್ರು ಎಲ್ಲಿ ಸಿಗ್ತಾರ ಜೀವನದಾಗ ಆಗಬೇಕಂತ ಕೂತೇವಿ.
ಅಂತಾಕಿ ಜಗದಾಗ ಸಿಗುದಿಲ್ಲ,
ಸಿಗಂಗಿಲ್ಲ, ನಮಗ್ ಮುಗ್ದಂಗೆ ಆಯ್ತಲ್ಲ.
ಸಿಗುದ ಇಲ್ಲ ನಿನಗ, ಮುಗ್ದೇ ಬಿಟ್ಟೈತಿ
ನೋಡ್ಲಿ, ನಿನಗರ ಸಿಗ್ತಾವಿಲ್ಲ ನೋಡ್ಲೇನು?
ನೋಡ.
ತಾಯಿ ಕೈ ಮಗನೇ. ಅಲಲಲಲಲ, ಹೆಣ್ಣಿನ ಗೆರಿನೇ ತಪ್ಪದಲ್ಲೇ. ಹೆಣ್ಣಿನ ಗೆರಿ ದೂರ ಬಿಟ್ಟಾಗದೇದ. ಅದಕ್ಕೆ ನೋಡಲೆ, ಎಕ್ಕಿ ಗಿಡಕ್ಕ ಒಂಬತ್ತು ದಿನ ನಡ್ಕೋಬೇಕು.
ಹಾ
ಕರಿದಾರ ಕಟ್ಟಿ ಐದು ಸುತ್ತ ಹಾಕಬೇಕು.
ಹಾ
ಆಯ್ತಾರ ಅಮಾಸೆ ದಿವಸ ಮೂರು ಹಳ್ಳ ಕೂಡದಲ್ಲಿ ಹೋಗಿ ಒಂದು ಗಿಡ್ನ ಅಕ್ಕಿ ಹಾಕಿ ಗಡಿಗ್ಯಾಗ ಹಾಕಿ ಕುದಿಸಿ ಮ್ಯಾಕ ಮರ ಕುಟ್ಟು ಉಂಡು ಕೆಳಾಕ್ ಮರ ಕುಟ್ಟು ಹೊಯ್ಕೊಂಡಂದ್ರ ನಿನಗ ಬರೋ ತಿಂಗಳದಾಗ ಒಂದು ಹುಡುಗಿ ಶಾಂಕ್ಷನ್ ನೋಡ್ಲೆ ಸಿಕ್ಕ ಬಿಡ್ತಾಳ.
ಸಿಕ್ಕ ಬಿಡ್ತೈತಿ ಅಲ್ಲಿ. ಅಲ್ಲಿ ತೆಳಗ್ ಹಳ್ಳ ಐತ್ಲ, ಅಲ್ಲಿ ಹೋಲ್ಯಾ?
ಅಲ್ಲಿ ಹೋಗಲೆ, ಹೋಗು, ಹೋಗಿ ನಾ ಹೇಳಿದ ಪ್ರಕಾರ ಮಾಡು.
ಹಾ
ಹುಡುಗಿ ನೀ ವಾಲಿ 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 ಅಂದ್ರು ನಿನ್ ಮುಂದೆ ಬಂದ ಕುಂದಿರ್ತಾಳ.
ಆಯ್ತಾ.
ಆದ್ರ ಹೊಯ್ಕೊಳ್ಳೋದು ಮಾತ್ರ ಮರಿಬೇಡ. ಕೆಳಾಕ ಮರ ಕೂತ್ ಹೆಂಗ ಹೊಯ್ಕೋಬೇಕಂದಿ ಇಡೀ ಊರಾಗ ಕೇಳ್ಬೇಕು.
ಹಾ ಹಾ ಹಾ
ಹೊಯ್ಕೋತಿಲ್ಲ ನಡಿ ಮಗನೇ.
ಹಾಕಿಲ್ಲ.
ಎದೆ
ಹಾ ಮತ್ತ
ಎದೆ ವಯಸ್ಸಿಗರ ಕಿಮ್ಮತ್ತು ಕೊಡುವಲೆ.
ಹಾ ಮತ್ತ ನೀ ಮುದುಕಾಗಂದಿ.
ಅದಕ್ಕೆ ಎಲೆನೇ ಅನ್ನೋದು
ಹಾ
ದೇಶ ಹೋಗು. ಎಂತಾರು ಬರ್ತಿಲ್ಲ ಇವ್ ನಾವು ನೀತಿಗನ್ನ ಹುಟ್ಟದಾಗತ್ತೆ. ಹುಟ್ಟಲೇ ಹುಟ್ಟಲೇ ಅನ್ನೋದ ಮಕ್ಕಳು ನಾಯಿ ಹುಟ್ಟದಂಗ ಹುಟ್ಟಿಗೆ ಬಂದ್ರ ಮಕ್ಕಳು ನಾಯಿ ಕೋಣಿ ಹಂಗ ಇರೋದು ಇರ್ತದ. ಚೋಟ್ ನನ್ನ ಮಗ ಅದಾನ, ಒಂದು ನಿಲ್ಕಿದ್ರೆ ಒಂದು ನಿಲ್ಕಂಗಿಲ್ಲ ಮಗ್ಗ. ಈಗ ಹಾಕಿಲೆ ಹೆಂಡತಿ ಬೇಕತ್ತವಂಗ.
ಹೋಗ್ ಮಗನ, ನಿನಗತ್ತು ಹೊಯ್ಕೊಳಕ್ ಹಚ್ಚಿಲ್ಲ, ಹೊಯ್ಕೋತ ಹೋಗು. ನಾವು ಮಾಡುದನ್ನಕ್ಕೇನು ಅಲ್ಲ, ಯಾವ ಒಂದೆರಡು ಹೆಣ್ಣು ಹುಡುಗಿಯರು ಬಂದ್ವಲ್ಲ, ಬರ್ಲಿ ಅಂದ್ರೆ ನೋಡು ಮಾತಾಡ್ಸುನು. ನೋಡಾಕ ಒಂದು ಹುಡುಗಿ ಅಗದಿ ವಯಸ್ಸಕ್ಕ ಬಂದಂಗ ಕಾಣ್ತದ, ಇನ್ನೊಂದು ಈಗ ಚಿಗುರುದ್ರಾಗ ಅದ. ಇದನ್ನ ಮಾತಾಡ್ಸೋನಲ್ಲ, ನಮ್ಮ ಅಪ್ಪನ ಗಂಟೆ ಹೋಗ್ತದ. ಒಲೆ ಒಯ್ಯಾರದ ಬಿಂಕ ಸಿಂಗಾರ ಒಣಪ ಒಯ್ಯಾರ ಮಾಡ್ಕೊತ ಇದು ಹೆಚ್ಚು ಕಮ್ಮಿ ನಮ್ಮ ಊರ್ದೇನ ಅಲ್ಲಿದು. ಯಾಕ ನಮ್ಮ ಊರಾಗ ಇಂತಾವು ಭಗವ ಸಾಧು ಹಾಕುವಂತ ಹಾಕೋದು ಭಾಳ ಕಡಿಮೆ. ನಮ್ಮ ಊರಾಗ ಏನ್ರಿ, ಲಕ್ಷಣವಾಗಿ ಸೀರೆ ಉಟ್ಕೊಂಡು ಹಣಿಗೆ ಬತ್ತಿ ಹಚ್ಚಿ ಮ್ಯಾಗ ಕುಂಕುಮ ಬತ್ತಿ ಬತ್ತಿ ಇಟ್ಕೊಂಡ್ ಬಂದ್ರ ಬರೋ ಗಂಡಸರು ಅವು ಹೋಳ ಹಾದು ಕೈ ಮುಗಿಬೇಕು. ಇವು ಹಾಕ್ಯಾವ ನೋಡ್ರಿ ಇವ್ ಅವನ ಅವತಾರ ಗಿಡಿ ಡ್ರೆಸ್. ಈ ಡ್ರೆಸ್ ಹಾಕಿರ ಎಂಬತ್ತು ವರ್ಷದ ಮುದುಕ ಸದ್ಯಕ್ಕೆ ಎದ್ದು ಕುಂದ್ರಂತ ಡ್ರೆಸ್ ಹಾಕೊಂಡು ಅದಕ್ಕ ದಿನ ಹೊತ್ಕೊಂಡ್ರೆ ಪೇಪರ್ದಾಗ ಟಿವ್ಯಾಗ ಹೊಯ್ಕೊತಾರ. ಆ ಕ್ಲಾಸಿಗೆ ಹಿಂಗಾಯ್ತು, ಈ ಬೀದಿಯಾಗ ಹಿಂಗಾಯ್ತು, ಆಕೆ ಇವನು ಕೂಡ ಸಿಕ್ಕರು, ಈಕೆ ಅವನು ಕೂಡ ಸಿಕ್ಕರು. ಇವ್ನ ಅವನು ಇವ್ರದಾಳ್ರಿ ವಯಸ್ಸ. ಇವ್ ಏನು ಬಿಂಕಾರ ಸಿಂಗಾರ ಹಾಕೋತಾರಲ್ಲ, ಈ ಅರಿವಿ ಮೈದಾನ ಹುಡುಗರ ತಲೆ ಕೆಡಿಸಿ ಎಲ್ಲಿ ಬೇಕಾದಲ್ಲಿ ಹಾದಿ ಹಾದ್ಯಾಗ ಇಂಥ ಒಗತನ ಕೆಡಿಸುವಂತ ಪರಿಸ್ಥಿತಿ ಆಗಿದ್ದ ಈಗಿನ ಹುಡುಗಿಯರು ಇಂಥ ಡ್ರೆಸ್ ಹಾಕೋದ್ರಾಗ. ಎದಕ್ಕ ಬೇಕ್ರಿ ಈಗಿನ ಕಾಲದಾಗ ಇಂಥ ಹುಡುಗಿಯರಿಗೆ? ನಮ್ಮೂರಾಗ ಹಿಂದಕ್ಕೆ ಹಾಕೋತಿದ್ರು ನೋಡ್ರಿ. ನಾಗರಮಾಸಿ ಬಂದಾಗ ಬೌಡಿ ಪ್ರಕಾರ ಅಂತ ಹಾಕೊಂಡು ಎರಡು ಹೆಣು ಹಾಕೊಂಡು ತಲೆಯಾಗ ಚಂಡಿ ಹೂ ಇಟ್ಕೊಂಡು ಒಣಪಯಾರ ಮಾಡ್ಕೊತ ಬಂದು ಜೋಕಾಲಿ ಕೂತ್ರ ನಾಲ್ಕು ಮಂದಿ ಎದ್ದು ಕೈ ಮುಗಿಯಂಗಿದ್ರು ಹುಡುಗಿಯರು. ಈಗಿನ ಹುಡುಗಿಯರ್ ತಂದಾರ ನೋಡ್ರಿ ಇವ್ ನಾವು ಅವ್ ಟಾಪ್ ಕಂಟ್ರಿ ಡ್ರೆಸ್ ಅವು ಹಾಕೊಂಡು ಬಂದು ಅಂದ್ರ ಏನ ಮಂಗ್ಯಾ ಬೇಸಿ ಕಡ್ಡಿ ಆರ್ ಸಾವಿರ ಆಗ್ಯಾರ, ಕಡ್ಡಿ ಆರ್ ಸಾವಿರ ಎಂತವ್ರ ಹಾಕೊಂಡ್ರ ನಮಗರ ಏನ ಕರ್ಬೇಡ ಮಾತಾಡ್ಸಕ ನಮ್ಮ ಅಪ್ಪನ ಗಟ್ಟಿ ಇರ್ಬೇಕದ. ಪುಕ್ಕಟ ಸಿಕ್ಕ ಪಕ್ಕಡ ಲಾಭ ಬಂದು ನಿಂದ್ರ ಹಂಗಾರ ನೋಡು.
ನಡಿ ತಂಗಿ, ಮಂಗೆ ನೋಡೋಣ.
ಅಕ್ಕ, ಮಂಗ್ಯಾನ ಆಡ್ಸೋರ್ ಸಣ್ಣ ಸುಂದರತ್ತ ಮಂಗ್ಯಾ ಹುಚ್ಚಿ ಬಂದತ್ತಕ್ಕ.
ಹೌದಾ? ಇವಾಗ ಏನ್ ಮಾಡೋದು?
ಇನ್ನ ಸ್ವಲ್ಪ ಇಲ್ಲೇ ನೀ ತಗೊಂಬಾ ಅಕ್ಕ.
ಹ್ಮ್ ಸರಿ ಬಾ. ಹ್ಮ್ ನಡಿ ಬಾ.
ನೋಡಾಕ ಬರೀ ಚಂದನು ಇದ್ದಂಗ ಅದಾವು. ತಡಿ ಒಂದ್ ಜರಾನಿ.
ಏಯ್,
ಯಾರಿಗೆ
ನಿನಗ ಹೇಳಿದ್ದು.
ಏನು?
ಕಲ್ಲಲ್ಲಿ ಹೊಡಿತಿ?
ನಾನ ಯಾವಾಗ ಮ್ಯಾಗಿನ ಕೂತ್ ಹುಡುಗರು ಮಂಗ್ಯಾಗ ಹೋಗದಾರ.
ಹಾ,
ನಾನು ಕಲ್ಲು ಹೋಗ್ಯಾಕ ಸಣ್ಣವನು.
ಮಂಗೆ ಇಲ್ಲೆಲ್ಲ ಇರೋದು ಅಲ್ಲಿ.
ಏ ಇಲ್ಲಿ ಕುಂಬಿನ ಬಂದಿರ್ತಾರೆ. ಕುಂಬಿನ ಬಂದಾಗ ಎಷ್ಟು ಹುಡುಗರು ಕೂಡಿ ಕೇಸಿಂದ ಮಂಗ್ಯ ನೋಡಕ್ ಬಂದವು. ಕಲ್ಲಡ್ ಕಲ್ಲು ಎಷ್ಟು ಹುಡುಗರು ಕೂಡವು. ಅದಕ್ಕೆ ನೋಡಿಲ್ಲ ಹುಡುಗಿ, ಅವೆಲ್ಲ ಹುಡುಗರು ಮಂಗ್ಯಾನ್ ನೋಡಕ್ ಬಂದವು. ಮಂಗ್ಯಾನ್ ನೋಡಕ್ ಬಂದು ಹುಚ್ಚ ಮಂಗ್ಯಾನಿ ಆಗ್ಯಾವು. ಯಾಕಂದ್ರ ಮಂಗ್ಯ ಹಿಂಗ ಆಡ್ತೈತಿ, ನಿಮ್ಮಂತ ಹುಡುಗರು ನೋಡಿದ್ರ ತೀರಾ ಆಡ್ತೈತಿ. ಮ್ಯಾಗಿಂದ ತೆಳಗ, ತೆಳಗಿಂದ ಮ್ಯಾಗ, ಮ್ಯಾಗಿಂದ ತೆಳಗ, ತೆಳಗಿಂದ ಮ್ಯಾಗ. ಮಂಗ್ಯ ಜಿಗದ ಹೇಳ್ತೀನಿ, ಮೊನ್ನೆ ನಮ್ಮ ಕುಂಬಿ ಮ್ಯಾಗು ಜಿಗದಿತ್ತು.
ಹೌದಾ?
ಹ್ಞೂ ಮತ್ತ ಅದಕ್ಕೆ ಹೇಳ್ತೀನಿ,
ಹ್ಮ್ ಸ್ವಲ್ಪ ದೂರ ಕುತ್ಕೊಳ್ಳಿ.
ಕುಂದ್ರಾಗಿಲ್ಲ ಅಲ್ಲ
ಎಂತ ಇಲ್ಲ, ತಲೆ ಮೇಲೆ ಬಂದ್ ಕುತ್ಕೋಬೇಡ ಆಯ್ತು.
ಅಲ್ಲ ನೀ ಹೋ ಅಂದ್ರೆ ಅಲ್ಲಿನೂ ಕುಂದಿರ್ತೀನಿ.
ಹ್ಮ್
ಅಲ್ಲ ಹುಡುಗಿ, ನೀನು ಈ ಊರಕ್ಕೆಲ್ಲ
ಹ್ಮ್ ನಮ್ದು ಬೆಂಗಳೂರು.
ಬ್ಯಾಂಗ್ಳೂರ?
ಹ್ಮ್ ನಾನಲ್ಲಿ ಓದಾಕ್ ಹೋಗಿದ್ದೆ.
ಅದ್ಯಾಕಾಗಲ್ಲ ಬ್ಯಾಂಗ್ಳೂರು? ಓಡಿ ಹೋಗಿದ್ದಿ?
ಓದಾಕ ಓದಾಕ್ ಹೋಗಿದ್ದೆ.
ಓ, ಅಭ್ಯಾಸ ಮಾಡಕ್ ಹೋಗಿದ್ಯಾ? ಕೈ ಗನ ಸೂಕ್ಷ್ಮ ಮಾತಾಡಕಿ. ಮತ್ತೆ ಹುಡುಗಿ ನಿನ್ನ ಹೆಸರ?
ನನ್ನ ಹೆಸರು ರಾಣಿ ಅಂತ.
ರಾಣ್ಯ.
ಹ್ಮ್
ನಿಮ್ಮಪ್ಪ ನಿಮ್ಮವ್ವ ಇರುದೇನು ಹರ್ಕತ್ತಾಗದ, ನೀ ಕಾನೂನು ರಾಣಿ ಹಂಗ ಕಾಣ್ತಿ. ಹ್ಮ್ ವಾದಂಗ ಏನ್ರ ಕಟ್ಕೊಂಡೇನು?
ಹಾ ಇನ್ನ ಇಲ್ಲ.
ಕಟ್ಕೊಂಡಿಲ್ಲ. ಯಾಕ?
ಯಾಕಂದ್ರೆ ಅದ್ ನನ್ನ ಇಷ್ಟ.
ಅದ ಏನ್ ಕೊಡ್ತೀಯದ? ಏನ್ ಹೆಣ್ಣಿನ ಲಕ್ಷಣ ನಿನ್ನ ಬಲ್ಲಿಲ್ಲೋ, ಏನ್ ನಿಮಗ್ ಬೇಕಾದ ಗಂಡು ಸಿಕ್ಕಿಲ್ಲೋ?
ನನಗ್ ಬೇಕಾಗಿರೋ ಗಂಡ್ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಹ್ಮ್
ಸಿಕ್ಕರ ಹಾಕಿಯನು?
ನೋಡೋಣ.
ಏ ಹುಡುಗಿ, ಎಷ್ಟರೂ ಚಂದ ಕಾಣ್ತೀಯ.
ಹ್ಮ್
ಆ ಬ್ರಹ್ಮ ಎದ್ದಾವ ಎಷ್ಟರ ನಿನ್ನ ತಿದ್ದಿ ತಿದ್ದಿ ಮಾಡ್ಯಾನ. ಈ ಕಪ್ಪಾದ ಹುಬ್ಬು, ಕೆಂಪಾದ ತುಟಿ, ರಸಭರಿತ ಮಾವಿನ ಹಣ್ಣಿನಂತೆ ತುಂಬಿದ ನಿನ್ನ ಗಲ್ಲ, ಹದಿನೆಂಟು ವಯಸ್ಸಕ್ಕೆ ಬಂದ ಹರಿಯದ ಹೆಣ್ಣ, ಇಂತಾಕಿ ಅದಿ ಅಂದ್ರ ಆ ಮಂಜಣ್ಣ ನಮಗ ಎಲ್ಲರ ಕೊಟ್ಟಾನ ನಿನ್ನ ಕಟ್ಕೊಳವ.
ಹೌದು, ಇಷ್ಟೆಲ್ಲ ನನ್ಗೆ ಯಾಕೆ ಹೇಳ್ತಾ ಇರೋದು?
ನಾವು ಹೆಣ್ಣಿನ ನೋಡಿ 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 ವರ್ಣನೆ ಮಾಡಿ ನಮಗ ಅಭ್ಯಾಸ ಆಗ್ಬಿಟ್ಟದ.
ಎಷ್ಟು ಜನ ಹುಡುಗಿರ್ಗೆ ಇದೇ ತರನೇ ಹೇಳಿರೋದು.
ಅದನ್ನ ತೆಗೆದು ಹಾಕ. ಈ ವಯಸ್ಸಿನ ಹುಡುಗಿಯರು ನೋಡ್ತೇವ ನಾವು. ನಿಮ್ಮಂತ ಹುಡುಗಿಯರನ್ನ ನೋಡಿ ನಾಲ್ಕು ಮಂದಿಗೆ ಹೇಳುವಂತದ್ದು ನಮ್ಮ ಬಳಿ ತಿಳಿದದು.
ಹೌದು, ನಂದಿರ್ಲಿ, ನಿಮ್ ಕತೆ ಏನು
ಹ ಅಯ್ಯೋ, ಅದರ ಬಾಕ ಬಾರ್ಲೆ ಬಡಿ. ನನ್ನ ಕತೆ ಕೇಳೇ ಬನ್ನಿ.
ಹೇಳ್ರಿ.
ನನಗ ಬೇಕಾದ ಸುರಸುಂದ್ರಿ ಇನ್ನೂ ಈ ಜಗತ್ತಿದಾಗೆ ಹುಟ್ಟಿಲ್ಲ.
ಇಷ್ಟು ವರ್ಷ ಆದ್ರೂ
ಮತ್ತ ಅಕ್ಕಿ ಹುಟ್ಟುತ್ತಾಳ, ಎಲ್ಲಿ ಹುಟ್ಟುತ್ತಾಳ, ಯಾವ ಊರಾಗ ಹುಟ್ಟುತ್ತಾಳ, ಯಾವ ಅಕ್ಕಿ ಹೊಟ್ಯಾಗ ಹುಟ್ಟುತ್ತಾಳ ಅಂತ ಕಾಯ್ಕೊಂಡು ಕೂತು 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 ನಮ್ಮ ವಯಸ್ಸಾಗಿ ಹೋಗ್ಯದ.
ನಿಮ್ಗೆ ನಿಮ್ಗೆ ಎಣ್ಣೆ ಸಿಗಲ್ಲ.
ಯಾಕ?
ಇಷ್ಟೊಂದ್ ಮುದುಕ ಆಗಿದ್ಯಾ, ನಿಮ್ಮನ್ ಯಾರ್ ಮದ್ವೆ ಆಗ್ತಾರೆ?
ಏನು ನಾವು ಎಂತ ಶ್ರೀಮಂತರು ಗೊತ್ತದನು?
ಎಷ್ಟು?
ನಮ್ಮ ಊರಾಗ ಅದು ಮ್ಯಾಗ ಮದ್ಯ ಅದಲ್ಲ, ಆ ಮದ್ಯ ನಮ್ಮದ.
ಹಾ, ಹೌದಾ?
ಮಂದಿಗೆ ಹೇಳಾಕತ್ತು ಬಿಟ್ಟಿನಿ ಅವನ್.
ಓ ಮೈ ಗಾಡ್,
ಮತ್ತೊಂದು ನಾಲ್ಕು ಹೆಲಿಕಾಪ್ಟರ್ ಅದಾವು.
ವಾವ್, ಯಾರು ಓಡಿಸಿದ್ದಾರೆ?
ಆ ಪಂಚರ್ ಆಗ್ಯಾವು.
ಅಯ್ಯ,
ಪಂಚರ್ ಸಿದ್ದವ್ರೆ ಸಿಗೋಲ್ರು.
ಹೆಲಿಕಾಪ್ಟರ್ ಪಂಚರ್ ಆಗುತ್ತಾ?
ಏಯ್ ಮಳಗಡಿ, ನಿಮ್ಮ ಕಾಲ್ದ ಬೇರೆ, ನಮ್ಮ ಕಾಲ್ದ ಪಂಚರ್ ಆಗ್ಯಾವು.
ಹಾ, ಓಕೆ ಓಕೆ.
ಮತ್ತ ನಾಲ್ಕು ರೈಲ್ವೆ ಅದಾವ ಗೊತ್ತೈತೇನ?
ಅದ್ರಲ್ಲಿ ಯಾವ್ದನ್ನ ನೋಡಿ ಒಂದ್ ಗಂಟೆ ಕೊಡತ್ತಾನೆ.
ಅದು ಇರ್ಲಿ ರೈಲ್ವೆ, ಅವಕ್ಕ ಹವಾ ಹಾಕವ್ರ ಇಲ್ಲ.
ಹಾ, ಅಯ್ಯೋ.
ಅದಕ್ಕ ಸುಮ್ಮ ಕೂತೇವಿ. ಆಸ್ತಿ ಒಂದ ಎರಡ, ಅರ್ಧ ಕರ್ನಾಟಕ ನಮ್ಮದವ್ರು.
ಹ್ಮ್ ನೀವು ಅಂದ್ರೆ ನಾನ್ ನಿಮ್ಮನ್ನ ಮದ್ವೆ ಆಗ್ಬೋದಾ?
ಏನ್ ಅಕ್ಕಡಿ ಆಡಕ್ತೀರ ನೀನು? ಹ್ಮ್ ಕಾಣಾಕ ಎರಡ್ ಚಂದ ಕಾಣ್ತಿ, ನನ್ನಂತ ಮುದ್ಕೊಂಡ್ ಲಗ್ನ ಹಾಕಿಯನು. ಆ ಕೈ ಬೆಂಕಿ ಜಿಂಕಿ.
ಹ್ಮ್
ಅಯ್ಯಯ್ಯಯ್ಯ, ಏನ್ ಆಸ್ತಾಳ ನಾಚಿದ್ರ ನಾರಿಗತಿ ಕಾಣ್ತಾಳಲ್ಲ.
ಖರೇನ ಮದ್ವೆ ಆಗ್ತೀನಿ.
ಖರೇನೆ?
ಹ್ಮ್.
ಏ ಬೇಡ, ನೀನ್ ಮನಸ್ಸಿಗೆ ತಕ್ಕಂತ ಹುಡುಗನ್ ನೋಡಿ ಚಂದ ಸಂಸಾರ ಮಾಡ್ಕೊಂತೀನಿ. ನನ್ನಂತ ಮುದುಕನ್ ನೋಡಿ ಏನಾಕಿ, ಏನ ನನ್ನ ನೋಡಿ ಅಕ್ಕಿ, ನನ್ನ ಆಸ್ತಿ ನೋಡಿ ಅಕ್ಕಿ?
ಏ ದುಡ್ಡಿ ಮೇಲೆ ನನಗೆಲ್ಲ ಆಸೆ ಇಲ್ಲಪ್ಪ, ಏನ್ ಅನ್ಕೊಂಡಿದೀರಾ?
ಖರೆ ಖರೇನಕ್ಕಿ
ನನ್ಗೆ ಖರೆ ಖರೆ ಆಗ್ತೀನಿ, ನನ್ಗೆ ನಿಮ್ ಮನ್ಸ್ ಇಷ್ಟ ಆಯ್ತು.
ಮನಸ್ಸು ಇಷ್ಟ ಆಯ್ತಾ?
ಆ ಪ್ರೀತಿ ಮುಂದೆ ಏಜ್ ಎಲ್ಲ ಏನು ಲೆಕ್ಕ ಇಲ್ವಲ್ಲ, ಅದಕ್ಕೆ ಮದ್ವೆ ಆಗ್ತೀನಿ ಅಂತ ಅಂದೆ.
ಆ ಮತ್ತ ನಿಂದು ಬಾಳ ದ್ವಾರದೈತಿ ಮನಸ್ಸ.
ಏನು? ಆ ಮನ್ಸ.
ನೀ ಬ್ಯಾರೆ ತಿಳ್ಕೊಂಡೇನು?
ಏ ಇಲ್ಲ ನಾನು.
ಆ ಹುಚ್ಚಿ ಹಳೆ ಹುಚ್ಚಿ ಗಣ ಲಗ್ನ ಅದಕ್ಕೆ ಬಂದಿಲ್ಲ. ಅವಾಗ ನನಗೂ ನಾಚಿಕೆ ಆಗ್ತದ. ಈಗ ಸಂಜೆ ಮುಂದೆ ನಮ್ಮ ಮನೆ ಹಿಂದೆ ಒಂದು ಹಿತ್ತಲೈತಿ.
ಹ್ಮ್ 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 ಹ್ಮ್
ಆ ಹಿತ್ತಲ್ದಾಗ ಬಂದು ಜರ ಕೈ ಸೊನ್ನಿ ಮಾಡ್ದೆ ಅಂದ್ರ ನಾ ಜಿಗದ ಬರ್ತೀನಿ. ಅಲ್ಲಿ ಬಂದಾಗ ಹಿತ್ತಲ್ದಾಗ ಬರೀ ಚಂದಾಗ ಆಟ ಅನ್ನತ್ತ.
ಹ್ಮ್
ಅದಕ್ಕ ರಾತ್ರಿ ಹಿತ್ತಲ್ದಾಗ ಏನ್ ಮಾಡು ಗೊತ್ತದನು?
ಹ್ಮ್.
ಬಂದೆ ಹಿತ್ಲಾಗೆ ರಾತ್ರಿ ಕತ್ಲಾಗೆ ನೀನೊಬ್ಳು ನಿಂತೆ ನಮ್ಮನಿ ಹಿತ್ತಲಾಗೆ, ಅಕ್ಕ ಪಕ್ಕಾಗೆಲ್ಲ ನೋಡ್ತಾರ ಹಿತ್ಲಾಗೆಲ್ಲ, ನೀನೊಬ್ಳು ಬಾರಿ ರಾತ್ರಿ ಕತ್ಲಾಗೆ, ನೀನೊಬ್ಳು ಬಾರಿ ರಾತ್ರಿ ಕತ್ಲಾಗೆ.
ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಅಬ್ಬಬ್ಬಬ್ಬಬ್ಬ, ಕಳ್ಳಿ ನೀನು ಆಡ್ತೀಯ. ಈಗ ನಾವು ಇವತ್ತು ಹೋಗಿ ನಿಮ್ಮ ಮನೆಯಾಗೂ ಹೇಳಬಾರ್ದ, ನಮ್ಮ ಮನ್ಯಾಗ ಹೇಳಾಕ ಯಾವ ಮಂಗ್ಯ ನನ್ನ ಮಗ ಅದ?
ಹ್ಮ್ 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 ಹೌದು.
ನನಗೇನು ಹಿಂದೆ ತೋರ್ಸವ್ರ ಅದಾರ, ಏನ್ ಹಿಡಿದು ಕಟ್ಟವ್ರ ಅದಾರ, ಏನ ಕರೆದ ಮೇವು ಹಾಕವ್ರ ಅದಾರ?
ಹ್ಮ್ ಹ್ಮ್ ಹ್ಮ್
ಯಾರು ಇಲ್ಲ. ಇವತ್ತ ಬರಾಬ್ಬರಿ ಇಬ್ರು ಹೋಗಿ ನಮ್ಮ ಬಸವಣ್ಣಪ್ಪನ ದೇವಸ್ಥಾನದಾಗ ಎರಡು ಹಾರ ತಗೊಂಡು ನನಗೆ ನೀ ಹಾಕ, ನಿನಗ ನಾ ಹಾಕ್ತೀನಿ.
ಹ್ಮ್ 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 ಹ್ಮ್
ಹಾಕೊಂಡು ಮದುವೆಯಾಗಿ ಹೋಟೆಲ್ದಾಗ ನಾಸ್ತಾ ಜಡದು ಮನಿಗೆ ಕೈ ಬರ್ಸ್ಕೊಂಡು ಬಂದೀವಿ ಅಂದ್ರ ಅವನವನ್ ಜಗತ್ತದ ನಮಗತೆ ಸಂಸಾರ ಯಾರ ಮಾಡ್ತಾರ?
ಹ್ಮ್
ವರ್ಷ ತುಂಬ ರೊಟ್ಟಿಗೆ ತೆಗೆದು ಬಿಡಕತ್ತಿ.
ಹ್ಮ್
ಏನು ಒಂದೆರಡು ಮಕ್ಕಳನ್ನ ಹೆಣ್ಣರಾಗಲಿ ಗಂಡರಾಗಲಿ ಹಿರ್ತಾ ಹಿರಿದು ಹೊರಗೆ ಒಗದ ಅವನವನ್ ಯಾರಿಗಾರ ಮಾಡಿ ಕೊಡ್ತೇವ ಅಂದ್ರೆ ಬ್ಯಾಸರಾದಾಗ ಬೀದರ್ ಮನಿಗೆ ಹೋಗಿ ಕಿಸಿಂದ ಮಾಡ್ಕೊಂಡ್ ತಿನ್ನಾಕ ಬರ್ತದ, ಗೊತ್ತದಿಲ್ಲ? ಆ ಇತ್ತ ಅಂದಂಗ ಈ ಹುಡುಗಿ ಯಾರು?
ಹ್ಮ್ ಗೊತ್ತದ ಗೊತ್ತದ. ಹೇಳು, ನನ್ ತಂಗಿ.
ಹ್ಮ್, ಮಗ ಮನಗಂಡಿ ಅದಾಳ, ಇನ್ನ ಸಣ್ಣದಿದ್ದಂಗ ಅದ.
ಹಾ, ಇನ್ನು ಸಣ್ಣವಳು, ಚಿಕ್ಕವಳು.
ಚಿಕ್ಕವಳ?
ಅದ್ಕೆ ಮಂಗೆ ನೋಡಕ್ ಹೋಗ್ತಾ ಇದ್ವಿ.
ಚಿಕ್ಕವಳಲ್ಲ ನೀನು ಹುಚ್ಚಿ.
ಹಾ
ಹೆಣ್ಣಿಗೆಂದು ವಯಸ್ಸು ಕೇಳಬಾರ್ದು.
ಹೌದಾ?
ಹೌದು, ಹೆಣ್ಣಿಗೆ ವಯಸ್ಸು ಕೇಳಬಾರ್ದು, ಗಂಡಸಿಗೆ ಪಗಾರ ಕೇಳಬಾರ್ದು. ಇನ್ನ ಸಣ್ಣಾಕಿತ್ತು ನೀ ತಿಳ್ಕೊಂಡಿ ಅಲ್ಲ, ಅಕ್ಕಗೆ ತಂಗಿ ಸಣ್ಣಾಕಿನಿ. ಹಾ, ಅದಕ್ಕ ನಮ್ಮ ಜಾನಪದ ಸಾಂಗ್ನಾಗ ಹೇಳ್ಯಾರ ಇಲ್ಲ, ಉಡಿಯಕ್ಕಿ ಹಾಕ್ತಾರ ಊರ ಬಿಟ್ಟು ಕಳ್ಸತಾರ, ಉಡಿಯಕ್ಕಿ ಹಾಕ್ತಾರ ಊರ ಬಿಟ್ಟು ಕಳಿಸ್ತಾರ ಮದ್ವಿ.
ಹ್ಮ್, ಅವಳು ನನ್ ತಂಗಿನೇ ಅಲ್ಲ. ಯಾವ್ದು?
ಅಯ್ಯೋ ಕಳ್ಳಿ, ಹ್ಮ್ ನಿನಗನ ಚಂದ ಸ್ಮೈಲ್ ಕೊಡ್ತೇಳಿ ಇರಾಕಿ ತದಿ ನಾಯಿ ಕೊಡಾಕತ್ತವು ನೀನು ಬೇಕಂದಾಗ. ಯಾ ಚಂಜನಾಗ ಬಾ ಇತ್ತಲ್ಕ ಅಲ್ಲಿ ನಾನು ನೀನು.
ಹ್ಮ್
ಅಯ್ಯಯ್ಯೋ ಏನ್ ನಗತೀಯ, ನಗಬಾಡ, ಮುಚ್ಚಿ ಬಿದ್ದವು ನಿನ್ನ ದಾಳಬುರಿ ಅಂತ ಅಲ್ಲ. ಈಗ ಬಾ, ಇಬ್ರು ಕೂಡಿ ಕೈ ಕೈ ಹಿಡ್ಕೊಂಡು ಹೋಗುನು.
ಮಂಗೆ ನೋಡಕ್ ಹೋಗೋಣ.
ನಡಿ.
ಹಾ ಆಯ್ತು ಬಾ.
ನಿನಗ ಮಂಗ್ಯಾನ ನೋಡುವುದು ಇತ್ತು ಅಂದ್ರೆ ನಾ ಹುಚ್ಚು ಮಂಗ್ಯ ನಿನಗ ಯಾಕೆ ಬರಂಗಿಲ್ಲ?
ಹಾ ಹೌದಲ್ಲ ಬಾ.
ಅದು ಮಂಗ್ಯ, ನಾ ಹುಚ್ಚು ಮಂಗ್ಯ. ಬಾ ಹೋಗುನು. ಸಾವಕಾಸಿಡು.
ಹ್ಮ್
ಆಹಾ ಹಾ ಹಾ, ಏನಲ್ಲಿ ಏನು ನಿನ್ನಂತ ಹುಡುಗಿನ ಕೈ ಹಿಡಿದಿಂದ ಎಂಬತ್ತು ವರ್ಷದ ಮುದುಕ ಹದಿನೆಂಟು ವರ್ಷದ ಹರಿಯ ತುಂಬಿ ಮಗ್ಗಲು ನಿಂತಾಗ ಆ ನನ್ನ ಮಕ್ಕಳು, ನನಗೂ ನಾಲ್ಕು ಮಂದಿ ಮಕ್ಕಳು ಚಾಲೆಂಜ್ ಕಟ್ಟಿದ್ರು.
ಹ್ಮ್
ಲೇ ಮುದುಕ, ಜೀವನದಾಗ ಒಂದು ಮಂಗ್ಯಾನಾರ ಲಗ್ನ ಆಗ್ನಿ ಅಂತ. ಆ ಮಕ್ಕಳ ಮುಂದೆ ಕರ್ಕೊಂಡು ಹೋಗಿ ನೀನು ತೋರಿಸಿದ್ರು ಮಂಗ್ಯ ನನ್ನ ಮಕ್ಕಳು ಅವರು.
ಹಂಗಾರೆ ನನ್ ಮಂಗ್ಯಾನ? ಹಾ ಓಕೆ ಓಕೆ.
ನಾನು ನೋಡಿ ನಕ್ಕಿದ್ರು.
ಹಾ
ಇವತ್ತು ನಿನ್ನ ಕರ್ಕೊಂಡೋಗಿ ಎದುರು ನಿಂದ್ರಿಸ್ತೀನಿ, ಹೋಯ್ಕೊಳ್ಳೋದ್ರ ಮಕ್ಕಳು.
ಬಾ ಆಯ್ತು ಹೋಗೋಣ.
ಏಯ್, ಅವು ಒಂದ್ ಊರು ಹುಡ್ಕ್ಯಾದವ, ಎರಡು ಊರು ಹುಡ್ಕ್ಯಾದವ, ಇಪ್ಪತ್ತು ಊರು ಹುಡ್ಕ್ಯಾದವು.
ಹ್ಮ್
ಎಂತವಾಗ್ಯಾವ ಅವಕ್ಕೂ ನೋಡಕ್ಕೆ ಆಗುದಿಲ್ಲ. ನೀ ಎಂತ ಸಿಕ್ಕಿ ಕರ್ಪೂರ ಗೊಂಬೆಗಿ ಅದಿಲ್ಲ.
ಹೌದು ಹೌದು, ಕರೆ ಕರೆ ಏರೋಪ್ಲೇನು ಟ್ರೈನು ಎಲ್ಲ ಐತೆ ತಾನೆ?
ಅವಕ್ರು ತಗೊಂಡ್ ಏನ್ ಮಾಡ್ತಿ ಕಮ್ಮಗ ನಮ್ಮ ಮನ್ಯಾಗ.
ಅಲ್ಲ ಅದೆಲ್ಲ ಬೇಡ, ಸುಮ್ನೆ ಹಂಗೆ ಕೇಳ್ದೆ ಮಾತಿಗೆ.
ಹ್ಮ್ ಅವು ಇಕ್ಕಡ್ ಬೇಕಂದಾಗ ಅದು ಏನೋ ಅಂತಾರಲ್ಲ ಹನುಮೂನ, ಆ ಹನುಮೂನ ಕೊಯ್ನತ್ತ.
ಹಾ
ಈಗ ನಾನು ತಿದ್ದಿಸ್ತೀನಿ.
ಪಂಚರ್ ಆಗೈತಲ್ಲ ಹೆಲಿಕಾಪ್ಟರ್. ಹಾ ಸರಿ ಆಯ್ತು.
ತಿದ್ದ ಪಂಚರ್ ಅಂಗಡಿ ಇಲ್ಲ ನೀನು ಪಂಚರ್ ಆಗಿ ಆಗಿಲ್ಲ.
ಹಾ ಅದ ಅದ. ಏ ಇಲ್ಲಪ್ಪ.
ನಾವು ಬಾ ತಗೊಂಡ್ ಬಾ, ಹೋಗೋಣ ಬಾ ನಡಿ.
ಹ್ಮ್ ನಡಿ.